ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಸ್ ಫ್ರೆಂಡ್ಸ್, ಇವತ್ತಿನ ನನ್ನ ವಿಡಿಯೋ ಏನಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಎಸ್, ನಾನು ಇವತ್ತೊಂದು ವೆಯ್ಟ್ ಲಾಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಈ ರೆಸಿಪಿನ ನೀವು ಸ್ವಲ್ಪ ಕೋಲ್ಡ್ ಆಗಿದ್ದೆ ಮತ್ತು ಇವಾಗ ಈರುಳ್ಳಿ ಹೆಚ್ಚು ಬಂದಿದ್ದೀನಿ, ಅದಕ್ಕೆ ಕಣ್ಣಲ್ಲಿ ನೀರು ಬರ್ತಿದೆ. ಎಸ್, ಈ ರೆಸಿಪಿನ ನೀವು ನೈಟ್ ಕೂಡ ತಿನ್ಬೋದು ಅಥವಾ ಬೆಳಗ್ಗೆ ಕೂಡ ತಿನ್ಬೋದು, ಮಧ್ಯಾಹ್ನ ತಿನ್ಬೋದು, ಬಟ್ ಊಟದ ಜೊತೆ ತಿನ್ನಿ ಅಂತ ಹೇಳ್ತೀನಿ. ನನ್ನ ಪ್ರಕಾರ ಇವತ್ತು ನಾನು ತೋರಿಸೋ ರೆಸಿಪಿ ನಿಮಗೆ ಬೆಳಗ್ಗೆನೂ ಯೂಸ್ ಆಗುತ್ತೆ, ರಾತ್ರಿ ಕೂಡ ಯೂಸ್ ಆಗುತ್ತೆ, ಓಕೆನಾ? ಆಲ್ಮೋಸ್ಟ್ ನಾನಂತೂ ತುಂಬಾ ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ ಹೇಳ್ಬೋದು. ಈ ವೆಯ್ಟ್ ಲಾಸ್ ನಾನು ಫೆಬ್ರವರಿಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ 2 kg ಸಣ್ಣ ಆಗಿದ್ದೀನಿ. ನಾನು ನೋಡ್ತಿದ್ರೆ ನಮ್ಗೆ ಅನಿಸ್ತಿರ್ಬೋದು ನೋಡಿ, ಫುಲ್ಲು, ಬಟ್ ಹೊಟ್ಟೆ ಇದ್ದೇ ಇರುತ್ತೆ. ಬಟ್ ನನಗಂತೂ ಇವಾಗ ಒಂದು ಸ್ವಲ್ಪ ಹ್ಯಾಪಿ ಥರ ಫೀಲ್ ಆಗ್ತಾಯಿದೆ. ನಾನು ಏನು ಮಾಡಿದೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಅಂತ ಇವತ್ತಿನ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಫುಲ್ಲು ವಿಡಿಯೋ ನೋಡಿ, ಓಕೆನಾ? ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ನೀವು ನಮ್ಮ ಪಾಪುನ ಕೇಳ್ತೀರಾ, ಪಾಪು ಇಲ್ಲ, ಅಂಗನವಾಡಿಗೆ ಹೋಗಿದ್ದಾಳೆ. ಸೊ ಹಾಗಾಗಿ ಇವತ್ತು ಏನೇ ಯಾವುದೇ ಥರ ಬ್ಯಾಕ್ಗ್ರೌಂಡ್ ಸೌಂಡ್ಸ್ ಏನೂ ಬರಲ್ಲ. ಓಕೆ ಗೈಸ್, ತಡ ಮಾಡೋದು ಬೇಡ. ಅದು ಯಾವುದು, ಅದು ಹೇಗೆ ಮಾಡೋದು, ತುಂಬ ಕ್ವಿಕ್, ಒಲೆ ಹಚ್ಚಂಗಿಲ್ಲ, ಗ್ಯಾಸ್ ಹಚ್ಚಂಗಿಲ್ಲ, ಜಸ್ಟ್ 5 ಮಿನಿಟ್ಸಲ್ಲೇ ರೆಡಿ ಆಗೋ ಅಂತಹ ಒಂದೊಳ್ಳೆ ಸಖತ್ತಾಗಿರೋ ಹೋಮ್ ರೆಮಿಡಿ ಇದು. ಹೋಮ್ ರೆಮಿಡಿ ಅನ್ನೋದಕ್ಕಿಂತ healthy food, like diet food ಅನ್ನೋದಕ್ಕಿಂತ ತುಂಬ ಹೆಲ್ತಿ ಆಗಿರೋ ರೆಸಿಪಿ ಇದು. ಓಕೆ, ಬನ್ನಿ ತೋರಿಸ್ತೀನಿ. ಹೇ ಗಾಯ್ಸ್, ನೋಡಿ ಇಲ್ಲಿ ನಾನು ಫಸ್ಟ್ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಇದು ಬಂದು ಏನು ಅಂದರೆ ನಿಮಗೆ ಗೊತ್ತಿರುತ್ತೆ, ಹೆಸರು ಬೇಳೆ, ಓಕೆನಾ? ಹೆಸರು ಬೇಳೆ ತುಂಬ ಒಳ್ಳೆಯದು, ಹೆಲ್ತಿಗಂತೂ ತುಂಬ ಒಳ್ಳೆಯದಿದು. ಒಂದೆರಡು ಅವರ್ ಮುಂಚೆ ಇಲ್ಲಿ ಮೊಸರಿದ್ದೆ, ಇದಿಲ್ಲ ಈ ರೆಸಿಪಿಯಲ್ಲಿ, ಬಟ್ ಮೋಸ್ಟ್ ಮಜ್ಜಿಗೆ ಕುಡಿದೀನಿ ಮಧ್ಯಾಹ್ನ ಹೊತ್ತು. ಇವಾಗ ನೋಡಿ ಫ್ರೆಂಡ್ಸ್, 2 ಅವರು ಇದನ್ನು ನೆನೆಸಿದ್ರೆ ಈ ರೀತಿ ಆಗುತ್ತೆ. ಇದನ್ನು ನೀಟಾಗಿ ವಾಶ್ ಮಾಡಿ ನಾನು ಸೋಸ್ಕೋತೀನಿ. 2 ಅವರ್. ಈಗ ನೀವು ಬೆಳಗ್ಗೆ ಟಿಫನ್ 9 ಗಂಟೆಗೆ ತಿಂತೀರ ಅಂದರೆ ಎದ್ದಿದ ತಕ್ಷಣ 7 ಗಂಟೆಗೆ ನೀವು ಇದನ್ನ ನೆನೆ ಹಾಕಿ ಮಿಕ್ಕಿದ ಮಕ್ಕಳಿಗೆ, ಹಸ್ಬೆಂಡ್ಗೆಲ್ಲ ಏನು ಮಾಡಬೇಕು ಅದನ್ನು ಮಾಡಿದ್ರೆ ಅಷ್ಟರಲ್ಲಿ ಇದು ನೆಂದ್ಬಿಡುತ್ತೆ. ಗೈಸ್, ಅದನ್ನು ಸೋಸ್ಬಿಟ್ಟು ಒಂದು ತಟ್ಟೆಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಉಪ್ಪು, ಮತ್ತು ನೋಡಿ ಇಲ್ಲಿ ನೀವು ಕ್ಯಾರೆಟ್ನ ಹೆಚ್ಚಿ ಕೂಡ ಹಾಕ್ಕೋಬೋದು, ಇಲ್ಲ ಅಂದರೆ ತುರ್ದು ಕೂಡ ಹಾಕ್ಕೋಬೋದು. ನನಗೆ ತುರ್ದು ಹಾಕೊಳ್ಳೋಕೆ ಇಷ್ಟ ಇಲ್ಲ, ಸೊ ಹಾಗಾಗಿ ಈ ರೀತಿ ಹೆಚ್ಚಿಬಿಡ್ತೀನಿ. ಮತ್ತು ಇಲ್ಲಿ ಒಂದು ಈರುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಬಟ್ ಖಾರ ಅನಿಸುತ್ತೆ, ಬಟ್ ಓಕೆ, ನೀವು ಇದಕ್ಕೆ ಇದ್ರ ಜೊತೆ ಬೇಕಂದರೆ ನೀವು ಕ್ಯಾರೆಟ್ ಕೂಡ ಸ್ಕಿಪ್ ಮಾಡ್ಬೋದು, ನಿಮ್ಮ ಮನೇಲಿ ಇಲ್ಲ ಅಂದರೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಉಪ್ಪು ಇಷ್ಟೇ ಯೂಸ್ ಮಾಡ್ಬೋದು. ಮತ್ತು ಫ್ರೆಂಡ್ಸ್, ನೀವು ಇದಕ್ಕೆ ಒಂದು ಸೌತೆಕಾಯಿ ಕೂಡ ಹಾಕೋಬೋದು. ಏಕೆಂದರೆ ಡಯಟ್ ರೆಸಿಪಿ ಆಗಿರೋದ್ರಿಂದ ಸೌತೆಕಾಯಿ ನಮ್ಮ ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ನೀವು ಸೌತೆಕಾಯಿ ಯೂಸ್ ಮಾಡೋದು. ನಾನು ಯಾಕೆ ಹಾಕಿಲ್ಲ ಅಂದರೆ ಇವತ್ತು ನಮ್ಮ ಮನೇಲಿ ಸೌತೆಕಾಯಿ ಇಲ್ಲ. ಇಲ್ಲ ಅಂದರೂ ಪರವಾಗಿಲ್ಲ, ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ಕೊಂಡು ಮಾಡೋ ಅಂಥ ಹುಡುಗಿ ನಾನು. ಮತ್ತು ಗೈಸ್, ನಾನು ಇದಕ್ಕೆ ಟೊಮೊಟೊ ಹಣ್ಣು ಯೂಸ್ ಮಾಡ್ತಲ್ಲ, ಅದ್ರ ಬದಲು ನಾನು ನೋಡ್ತಾ ಇರ್ಬೋದು ನಿಂಬೆಹಣ್ಣು. ಯಾಕೆ ನಿಂಬೆಹಣ್ಣು ಯೂಸ್ ಮಾಡೋದು ಅಂದರೆ, ನಿಂಬೆಹಣ್ಣು ನಮ್ಮ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ನಿಮಗೆ ಗೊತ್ತಿಲ್ಲ, ವೆಯ್ಟ್ ಲಾಸ್ಗೆ, ಹೊಟ್ಟೆ ಬೊಜ್ಜು ಕರ್ಗೋಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಓಕೆನಾ? ಸೊ ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ ಈಗ. ಇದನ್ನು ಮಿಕ್ಸ್ ಮಾಡೋದು. ಲೈಕ್ ಇದನ್ನು ಹಬ್ಬ ಫಂಕ್ಷನ್ ಟೈಮಲ್ಲಿ ನಮ್ಮ ಮನೇಲಿ ಕೋಸುಂಬ್ರಿ ಅಂತ ಕೂಡ ಕರೀತಾರೆ. ಡಯಟ್ ಮಾಡೋಕ್ಕಲ್ಲದೆ ನಿಮ್ಮ ಮನೇಲಿ ಅನ್ನ ಸಾಂಬಾರಿದ್ರೆ ನೆಂಚ್ಕೊಳ್ಳೋಕ್ಕೂ ಕೂಡ ನೀವು ಈ ರೆಸಿಪಿನ ಮಾಡ್ಕೋಬೋದು ಗೈಸ್. ಇದನ್ನು ತಿಂಡಿ ಬದಲು, ಊಟದ ಬದಲು, ರಾತ್ರಿ ಅಥವಾ ಬೆಳಗ್ಗೆ ತಿನ್ನೋದ್ರಿಂದ ನಿಮ್ಮ ವೆಯ್ಟ್ ಬೇಗ ಅಂದರೆ ಬೇಗನೆ ಕಡಿಮೆ ಆಗುತ್ತೆ. ಟ್ರೈ ಮಾಡಿ, ನೀವೇ ಹೇಳ್ತೀರಾ.
ಎಸ್ ಗಾಯ್ಸ್, ನೋಡ್ಕೊಂಡು ಬಂದ್ರಲ್ವಾ, ಒಂದು ಒಳ್ಳೆ ರೆಸಿಪಿ ಅಂತಲೇ ಅನ್ಬೋದು ಫ್ರೆಂಡ್ಸ್. ಏನಂದರೆ ನೀವು ಬರೀ ಹೆಸರುಬೇಳೆ ಅಷ್ಟೇ ಅಲ್ಲದೆ ಹೆಸರು ಕಾಳು ಕೂಡ ಈ ರೀತಿ ಮಾಡ್ಬೋದು. ಹೆಸರು ಕಾಳು, ಕಡಲೆಕಾಳು ಮತ್ತು ಕಡಲೆಬೇಳೆ. ಈಗ ಟೇಸ್ಟ್ ನೋಡ್ತೀನಿ. ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಈ ರೆಸಿಪಿ. ನಾನು ನಿಮಗೋಸ್ಕರ ಇದನ್ನು ಮಾಡಿದ್ದು. ಬಟ್ ಇದನ್ನು ನೈಟ್ ಊಟಕ್ಕೆ ಅಥವಾ ಬೆಳಗ್ಗೆ ಊಟಕ್ಕೆ ಜಾಸ್ತಿ ನಾನು ಮಾಡ್ಕೋತೀನಿ. ಮಧ್ಯಾಹ್ನ ಊಟ ಮನೇಲಿ ಏನಿದೆ ಆಲ್ಮೋಸ್ಟ್ ಅದನ್ನೇ ತಿಂತೀನಿ. ಓಕೆ ಗೈಸ್, ಇದೊಂದು ಒಳ್ಳೆ ವೆಯ್ಟ್ ಲಾಸ್ ರೆಸಿಪಿ ಅನ್ಬೋದು. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ? ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದು ಮುಗ್ಸೋಕ್ಕೆ ನನಗೆ ಏನಿಲ್ಲ ಅಂದರೂ 1 ಅವರ್ ಬೇಕು. ಯಾಕೆಂದರೆ ಈಗ ಮೊಬೈಲ್ ನೋಡಿಕೊಂಡು, ವಿಡಿಯೋಸ್ ನೋಡಿಕೊಂಡು ತಿಂತಾ, ನೋಡ್ತಾ ನೋಡ್ತಾ ತಿನ್ನೋದು ನಾನು. ನನಗದು ಅಭ್ಯಾಸ ಆಗಿಬಿಟ್ಟಿದೆ. ಓಕೆ.